6 ಕೆಜಿ ಒಳಗಿನ ಬಾಳೆಗೊನೆ 2ನೇ ದರ್ಜೆ ಶೇ.60ರಷ್ಟು ಬೆಲೆ ಸಭೆಯಲ್ಲಿ ತೀರ್ಮಾನ. ರೈತರು ಮತ್ತು ವರ್ತಕರ ನಡುವೆ ಒಂದು ತಾತ್ಕಾಲಿಕ ಪರಿಹಾರ: ಡಿಸಿ ಶಿಲ್ಪಾನಾಗ್. 6 ಕೆಜಿ ಒಳಗಿನ ಬಾಳೆಗೆ 2ನೇ ದರ್ಜೆ ಶೇ.60ರಷ್ಟು ಬೆಲೆ ನಿಗದಿ. ಇಂದು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ರೈತರು ಮತ್ತು ವರ್ತಕರ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರದ ಜಿಲ್ಲಾಡಳಿತ ಭವನದ ಹಳೆಯ ಕೆಡಿಪಿ ಸಭಾಂಗಣದಲ್ಲಿ ಎರಡನೇ ಹಂತದ ಬಾಳೆಕಾಯಿ ವರ್ತಕರು ಮತ್ತು ರೈತರ ಸಭೆ ಕರೆದು ರೈತರು, ಬಾಳೆಕಾಯಿ ವರ್ತಕರು, ರೈತರ ಸಾಧಕ ಬಾಧಕ ಬಗ್ಗೆ ಚರ್ಚಿಸಿ ವರ್ತಕರು, ರೈತರ ಸಮ್ಮುಖದಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಪಟ್ಟು ಹಿಡಿದು ಒಂದು ತೀರ್ಮಾನಕ್ಕೆ ಬಾರದು ವರ್ತಕರು, ರೈತರು ಗಂಟೆಗಳ ನಂತರ ಒಂದು ನಿರ್ಣಯಕ್ಕೆ ಬಂದರು. ಸಭೆ ಅಧ್ಯಕ್ಷತೆ ವಹಿಸಿದ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಮಾತನಾಡಿ, ಜಿಲ್ಲೆಯಲ್ಲಿ ಬಾಳೆಕಾಯಿ ಬೆಲೆಯಲ್ಲಿ ವ್ಯತ್ಯಾಸವಿದ್ದು, ಇಂದು ನಡೆದ ಸಭೆಯಲ್ಲಿ ರೈತರು ಮತ್ತು ವರ್ತಕರ ನಡುವೆ ಒಂದು ತಾತ್ಕಾಲಿಕ ಪರಿಹಾರ ಕಂಡುಕೊಳ್ಳಲಾಗಿದೆ ಎಂದರು. ರೈತ ಮುಖಂಡ ಮಹೇಶ್ ಪ್ರಭು ಮಾತನಾಡಿ, ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಅದು ಕೃಷಿಯನ್ನ ಮಾರಾಟ ಮಾಡುವ ಮಾರುಕಟ್ಟೆ ಆಗಿದೆ ಎಂದು ಆರೋಪಿಸಿದರು. 5 ಕೆಜಿ ಒಳಗಿನ ಗೊನೆಗಳನ್ನು 2ನೇ ದರ್ಜೆಗೆ ಸೇರಿಸಬೇಕು, ಶೇ.80 ಬೆಲೆ ಕೊಡಬೇಕು, ಪುಡಿ ಬಾಳೆಕಾಯಿಗೆ ಬೆಂಬಲ ಬೆಲೆ ನೀಡಬೇಕು ಎಂದು ರೈತರು ಪಟ್ಟು ಹಿಡಿದಾಗ ವರ್ತಕರು ಅದಕ್ಕೆ ಒಪ್ಪದೆ ಸಭೆಯಿಂದ ಹೊರ ನಡೆಯಲು ಯತ್ನಿಸಿದರು. ಜಿಲ್ಲಾಧಿಕಾರಿ ಅವರನ್ನು ಮನವೊಲಿಸಿ ಪಟ್ಟು ಹಿಡಿದ್ರೆ ಸಮಸ್ಯೆ ಬಗೆಹರಿಯುವುದಿಲ್ಲ, ಒಂದು ನಿರ್ಧಾರ ಬರಬೇಕು ಎಂದು ವರ್ತಕರಿಗೆ ತಿಳಿಸಿದರು. ಗಂಟೆಗಳೇ ಕಳೆದರೂ ಒಂದು ನಿರ್ಧಾರಕ್ಕೆ ಬರಲಿಲ್ಲ. ವರ್ತಕರು 6.50 ಕೆಜಿ ಒಳಗಿನ ಬಾಳೆಗೊನೆಗಳನ್ನು ಸೆಕೆಂಡ್ ಹಾಕಿಕೊಳ್ಳುವುದಾಗಿ ಪಟ್ಟು ಹಿಡಿದಾಗ ಎಪಿಎಂಸಿ ನಿರ್ದೇಶಕ ವೆಂಕಟರಾವ್ 6 ಕೆಜಿ ಒಳಗಿನ ಬಾಳೆಗೊನೆಗಳನ್ನು ಸೆಕೆಂಡ್ ಹಾಕಿಕೊಳ್ಳಲು ಶೇ.60ರಷ್ಟು ಬೆಲೆ ಕೊಡಿಸಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಒಂದು ನಿರ್ಧಾರ ಬರಲಾಯಿತು. ಎಪಿಎಂಸಿ ಉಪಾಧ್ಯಕ್ಷರ ಬಸವಣ್ಣ ಮಾತನಾಡಿ, ಎಪಿಎಂಸಿ ಕಾಯ್ದೆಯಲ್ಲಿ ಬಾಳೆಕಾಯಿ ಖರೀದಿಗೆ ಸ್ಪಷ್ಟವಾದ ನಿರ್ದೇಶನ ಇಲ್ಲ ಎಂದು ಹೇಳಿದಾಗ ಅವರಿಂದ ವಿರುದ್ಧ ರೈತರ ಮುಖಂಡರಾದ ಮಹೇಶ್ ಕುಮಾರ್, ಹೊನ್ನೂರು ಬಸವಣ್ಣ, ಚಿನ್ನಸ್ವಾಮಿ ಆಕ್ರೋಶ ಹೊರಹಾಕಿದರು. ಬಾಳೆಕಾಯಿ ವರ್ತಕರ ಸಂಘದ ಅಧ್ಯಕ್ಷ ಕುಮಾರ್, ಜಂಬಿ ಉಲ್ಲಾ ಇತರರ ವರ್ತಕರು ಕೊನೆಯವರೆಗೆ 6 ಕೆಜಿ ಒಳಗಿನ ಬಾಳೆಗೊನೆ ಸೆಕೆಂಡ್ಗೆ ಹಾಕಿಕೊಂಡ್ರೆ ನಮಗೆ ನಷ್ಟ ಆಗುತ್ತದೆ, 6.5 ಕೆಜಿ ಗೊನೆಯನ್ನು ಸೆಕೆಂಡ್ಗೆ ಹಾಕಿಕೊಳ್ಳುತ್ತಾನೆ ಎಂದರು. ರೈತ ಮುಖಂಡ ಮಹೇಶ್ ಕುಮಾರ್ ಮಾತನಾಡಿ, ರಾಜ್ಯಮಟ್ಟದ ಸಭೆ ಕರೆದು ರಾಜ್ಯಮಟ್ಟದ ಪಾಲಿಸಬೇಕು, ಎಪಿಎಂಸಿ ಮಾರುಕಟ್ಟೆಯ ನಾಮಫಲಕ ಬಾಳೆಕಾಯಿ ದರ ಹಾಕಬೇಕು, ಮೊಬೈಲ್ಗೆ ಸಂದೇಶ ಕಳುಹಿಸಬೇಕು ಆಗ್ರಹಿಸಿದರು. ಸಭೆಯಲ್ಲಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ, ಎಪಿಎಂಸಿ ಅಧ್ಯಕ್ಷ ಸೋಮೇಶ, ತೋಟಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕ ಶಿವಪ್ರಸಾದ್, ರೈತರ ಮುಖಂಡರಾದ ಮಹೇಶ್ ಕುಮಾರ್, ಬಸವಣ್ಣ ಮುಕ್ಕಾಳಿ, ಮಹದೇವಸ್ವಾಮಿ ಇತರರು ಭಾಗವಹಿಸಿದರು. ವರದಿ ಹೋಮನಂಜುಂಡನಾಯಕ, prajapower TV, ಚಾಮರಾಜನಗರ.
ಇಲ್ಲ, ಇಲ್ಲ, ಒಂದೇ ನಿಮಿಷ. ನಾವು ಸುಮ್ಮನೆ ನಮಗೆ ನಾವು ಒಳ್ಳೆಯವರೇ.
ನಾನು ಗ್ರಾಮದವನೇ, ಸರಿ, ನನ್ನ ಹೆಸರು
ಇಲ್ಲಿ ಏನ್ ವಿಚಾರ ಇದೆ ಅದನ್ನ ಮಾತ್ರ ಚರ್ಚೆ ಮಾಡಿ, ಬೇರೆ ವಿಚಾರ ಮಾತಾಡಬಾರ್ದು. ಮತ್ತೆ ಚಪ್ಪಾಳೆ ತಟ್ಟಲಿಕ್ಕೆ ಇದಲ್ಲ, ಚಪ್ಪಾಳೆ ತಟ್ಟವೆ ಅಂತ ನೀವೆಲ್ಲ ಮಾಡಬಾರ್ದು.
ನಮ್ಮ ಜಿಲ್ಲೆನಲ್ಲಿ ನಮ್ಮ ಎಲ್ಲ ರೈತ ಬಾಂಧವರಿಗೆ ಒಂದು ಅಳಲಿತ್ತು. ಏನು ಅಂದ್ರೆ ಬಾಳೆ ಏನು ಬೆಳೀತಾ ಇದ್ದಾರೆ, ನಮಗೆ ಗೊತ್ತಿರೋ ಪ್ರಕಾರ ಗುಂಡ್ಲುಪೇಟೆ, ಚಾಮರಾಜನಗರ ಈ ರೀತಿ ನಮ್ಮ ಜಿಲ್ಲೆನಲ್ಲಿ ನೇತ್ರ ಬಾಳೆ ಮತ್ತು ಇತರೆ ಬಾಳೆಗಳನ್ನ ಬೆಳೀತಾ ಇರುವಂತದ್ದು, ಅಕ್ಕಪಕ್ಕದ ರಾಜ್ಯಕ್ಕೆ ಒಂದು ಬಾಳೆಗಳು ಹೋಗ್ತಾ ಇರುವಂತದ್ದು. ಆ ಬಾಳೆ ಬೆಲೆ, ಖರೀದಿ ಬೆಲೆ ಏನಿದೆ ಆ ರೈತರಿಂದ ಖರೀದಿ ಮಾಡುವಂಥದ್ದು, ಅದರದ್ದು ಒಂದ್ ಸ್ವಲ್ಪ ಸಮಸ್ಯೆಗಳಿತ್ತು. ಸ್ವಲ್ಪ ಕಡಿಮೆಗೆ ತಗೊಳ್ತಾ ಇರುವಂತದ್ದು, ಸೆಕೆಂಡ್ಸ್ ಅಂತ ತಗೊಳ್ತಾ ಇರುವಂತದ್ದು, ಈ ಥರದ ಸಣ್ಣ ಪುಟ್ಟ ವಿಚಾರಗಳು, ಕೆಲವು ಆರ್ಥಿಕ ವಿಚಾರಗಳು ಕೂಡ ಇತ್ತು. ಇದು ಎಲ್ಲ ಒಂದು ರೈತರ ಸಭೆ ಕರೆದಾಗ ಮತ್ತೆ ಒಂದು ಸಾರ್ವಜನಿಕವಾಗಿ ಮೆಮೊರಂಡಮ್ ಕೊಡುವಂತದ್ದು, ಒಂದೆರಡು ಕಡೆ ಪ್ರತಿಭಟನೆಗಳು ಕೂಡ ನಡೆದಿದೆ. ಇದಕ್ಕೆ ಒಂದು ಜಿಲ್ಲಾಡಳಿತ ಮಟ್ಟದಲ್ಲಿ ಒಂದು ಕನ್ಸಲ್ಟೇಟಿವ್ ಪ್ರಾಸೆಸ್ ಮಾಡಿ, ಮೀಡಿಯೇಷನ್ ಮಾಡಿ ನಾವು ಒಂದು ಪರಿಹಾರ ಒದಗಿಸ್ಕೊಡ್ಬೇಕು ಅಂತ ನಾವು ಈ ವೇದಿಕೆನ ಇವತ್ತು ಒಂದು ಕಲ್ಪಿಸಿದ್ವಿ. ಇವತ್ತಿನ ದಿನ ಎಲ್ಲ ಸಂಬಂಧಿಸಿರೋ ಅಧಿಕಾರಿಗಳು, ಎಲ್ಲ ನಮ್ಮ ರೈತ ಬಾಂಧವರು, ರೈತ ಮುಖಂಡರು, ಹಾಗೆ ನಮ್ಮ APMC ಅಧ್ಯಕ್ಷರು, ನಮ್ಮ ವರ್ತಕ ಸಂಘದ ಎಲ್ಲರೂ ಕೂಡ ಒಂದು ಸಹಕಾರ ಕೊಟ್ಟು ಇವತ್ತಿನ ದಿನ ಇಲ್ಲಿ ಬಂದಿದ್ದಾರೆ. ಈಗಾಗಲೇ ಕಳೆದ ವಾರ ಕೂಡ ನಾವು ಒಂದು ಮೀಟಿಂಗ್ ಮಾಡಿದ್ವಿ. ಕಳೆದ ವಾರದ ಮೀಟಿಂಗ್ ನಲ್ಲಿ ಏನೇನೋ ಸಮಸ್ಯೆಗಳಿದೆ ಅಂತ ತುಂಬಾ ಒಂದು ಸಾರಾಸಗಟಾಗಿ ಕಾಂಪ್ರಹೆನ್ಸಿವ್ ಆಗಿ ಚರ್ಚೆ ಆಗಿತ್ತು. ವರ್ತಕರುಗಳಿಗೆ ಕೂಡ ನಾವು ಹೇಳಿದ್ವಿ, ನೋಡಿ ನೀವು ಕೂಡ ನಮ್ಮ ಒಂದು, ನೀವು ರೈತರೇ, ನೀವು ನಮ್ಮ ಊರಿನ ಜನರೇ, ರೈತರಿಗೆ ಅನುಕೂಲ ಆಗೋ ರೀತಿ ಏನ್ ಮಾಡ್ಬೋದು ಅಂತ ಅವ್ರಿಗೆ ಕೂಡ ನಾವು ಒಂದು ಟೈಮ್ ಕೊಟ್ಟಿದ್ವಿ. ಅವರು ಒಂದು ವಾರ ಟೈಮ್ ಕೊಡಿ, ನಾವು ಕೂಡ ಚರ್ಚೆ ಮಾಡ್ಕೊಂಡು ಬಂದು ನಿಮಗೆ ಒಂದು ಹೇಳ್ತೀವಿ ಅಂತ ಹೇಳಿದ್ರು. ಈಗ ಚರ್ಚೆ ಮಾಡಿ ಎರಡನೇ ಮೀಟಿಂಗ್ ನ ಇವತ್ತಿನ ದಿನ ನಾವು ಜಿಲ್ಲಾಡಳಿತ ಭವನದಲ್ಲಿ ನಡೆಸಿದೀವಿ. ಸೊ ಇವತ್ತಿನ ಮೀಟಿಂಗ್ ನಲ್ಲಿ ತುಂಬಾ ಒಂದು ಒಳ್ಳೆ ಪ್ರೊಡಕ್ಟಿವ್ ಆಗಿ ಚರ್ಚೆ ಆಗಿದೆ. ಹಲವಾರು ವಿಷಯಗಳು ಒಂದು ಪಾಲಿಸಿ ಲೆವೆಲ್ ಅಲ್ಲಿ ತಗೊಳ್ಳುವಂತದ್ದು, ಸರ್ಕಾರದ ಮಟ್ಟದಲ್ಲಿ ಮಾಡುವಂತದ್ದು, ಬೆಲೆ ನಿಗದಿ ಮಾಡುವಂತದ್ದೆಲ್ಲ ಗಮನಕ್ಕೆ ತಂದಿದ್ದಾರೆ. ಖಂಡಿತ ನಾವು ಸಂಬಂಧಿಸಿರೋ ಇಲಾಖೆಗೆ ಅದನ್ನು ಕೂಡ ಕಮ್ಯುನಿಕೇಟ್ ಮಾಡಿ ಒಂದು ಏಕರ್ ರೂಪದ ಒಂದು ನೀತಿನ ಜಾರಿ ಮಾಡೋದಕ್ಕೆ ಕೂಡ ಏನೇನ್ ಮಾಡ್ಬೇಕು ಅಂತ ಜಿಲ್ಲಾಡಳಿತದಿಂದ ರೆಕಮೆಂಡ್ ಮಾಡಿ ಕಳಿಸ್ಕೊಡ್ತೀವಿ. ತಾತ್ಕಾಲಿಕವಾಗಿ ಈಗ ಎಲ್ಲ ನಮ್ಮ ವೆಂಡರ್ಸ್ ಏನಿದ್ದಾರೆ, ನಮ್ಮ ವರ್ತಕರು ಮತ್ತೆ APMC ಅವರು, ಎಲೆಕ್ಟೆಡ್ ಬಾಡಿ ಮತ್ತೆ ಎಲ್ಲ ಲೀಡರ್ಸ್ ಯಾರು ಬಂದಿದ್ದಾರೆ, ಅವರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಪರಿಹಾರಾತ್ಮಕವಾಗಿ ನಮ್ಗೆ ಇವತ್ತು ಚರ್ಚೆ ಮಾಡಿದ್ದಾರೆ. ರೈತರು ಏನೇನು ಹೇಳ್ಕೊಂಡಿದಾರೋ ಅವರು ಕೂಡ ಒಪ್ಕೊಂಡಿದ್ದಾರೆ. ಬಟ್ ಆ ಕಂಟ್ರೋಲ್ ಎಲ್ಲಿದೆ ನಮ್ಮಲ್ಲಿ ಇಲ್ಲ. ಹೊರ ರಾಜ್ಯಕ್ಕೆ ಹೋಗ್ತಾ ಇರೋದ್ರಿಂದ ಇದು ಮಾರ್ಕೆಟ್ ಡಿಮಾಂಡ್ ಅಂಡ್ ಸಪ್ಲೈಗೆ ಆಗ್ತಾ ಇದೆ. ಇದು ಒಂದು ಬಯರ್ಸ್ ಮಾರ್ಕೆಟ್ ಆಗಿರೋದ್ರಿಂದ ಅಲ್ಲಿ ಏನ್ ಡಿಮಾಂಡ್ ಬರುತ್ತೋ ಅದ್ರ ಪ್ರಕಾರ ನಾವು ಇಲ್ಲಿ ಬೆಲೆ ಕೊಡ್ಬೇಕಾಗತ್ತೆ ಅಂತ ನಾವು ಕೂಡ ಅಶ್ಯೂರ್ ಮಾಡಿದ್ದೀವಿ. ಪಕ್ಕದ ರಾಜ್ಯದಲ್ಲಿರೋ ಜಿಲ್ಲಾಧಿಕಾರಿಗಳಿಗೆ ಕೂಡ ನಾಳೆ ಬೆಳಗ್ಗೆನೆ ಅವ್ರಿಗೆ ಕೂಡ ಒಂದು ಮಾತಾಡಿ ಅಲ್ಲಿ ಇರುವಂತ ಖರೀದಿದಾರರು ಯಾರಿದ್ದಾರೆ ಅವ್ರ ಗಮನಕ್ಕೆ ಕೂಡ ತೆಗೆದುಕೊಂಡು ಬಂದು ನಮ್ಮ ಚಾಮರಾಜನಗರ ರೈತರು ಯಾರಿದ್ದಾರೆ ಅವ್ರಿಗೊಂದು ಒಳ್ಳೆ ಬೆಲೆ ಸಿಗೋ ರೀತಿ ವ್ಯವಸ್ಥಿತವಾಗಿ ಮಾಡೋದಕ್ಕೆ ಕೂಡ ಕ್ರಮ ಮಾಡ್ತೀವಿ ಅಂತ ಹೇಳಿದ್ದೀವಿ. ಜೊತೆಗೆ ಪಕ್ಕದ ಜಿಲ್ಲೆಗಳಲ್ಲಿ ಮೇನ್ಲಿ ಮೈಸೂರು ಈ ತರ ಪಕ್ಕದ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿ ಒಂದು ಏಕರೂಪ ಇದ್ರೆ ಆಗ ಮಾರ್ಕೆಟ್ ನಲ್ಲಿ ಅನುಕೂಲ ಆಗುತ್ತೆ ಅಂತ ಅವ್ರಿಗೆ ಕೂಡ ಮಾರೋದಕ್ಕೆ ಹೇಳಿದ್ದೀವಿ. ಸೊ ಇಬ್ರು ಕೂಡ ಅವರು ಕೂಡ ಕೇಳಿದ್ದಾರೆ, ಇವರು ಕೂಡ ಹೇಳಿದ್ದಾರೆ. ಇಬ್ರು ಪರಿಹಾರಾತ್ಮಕವಾಗಿ ಒಂದು ಒಳ್ಳೆ ದೊಡ್ಡ ಮನಸ್ಸಿನಿಂದ ಇದನ್ನ ಮಾಡ್ಬೋದು ಅಂತ ಒಪ್ಕೊಂಡು ಒಂದು ಪರಿಹಾರ ಕಂಡುಕೊಂಡಿದ್ದೀವಿ ಸದ್ಯಕ್ಕೆ, ತಾತ್ಕಾಲಿಕ ಪರಿಹಾರ. ಖಂಡಿತ ಇದು ಎಲ್ಲರೂ ನಮ್ಮ ಸಿಟಿಸನ್ಸೇ ಇರೋದ್ರಿಂದ ದಯವಿಟ್ಟು ನೀವು ಒಂದು ಭರವಸೆಯಿಂದ ಒಂದು ಒಳ್ಳೆ ರೀತಿ, ಇಲ್ಲಾಂದ್ರೆ ಇದು ಸುಮ್ಮನೆ ಹೋರಾಟಗಳು ಅದು ಇದು ಅಂತ ಮಾಡೋದ್ರಿಂದ ಯಾರಿಗೂ ಪ್ರಯೋಜನ ಆಗೋದಿಲ್ಲ ಅಂತ ಒಂದು ಒಳ್ಳೆ ರೀತಿನಲ್ಲಿ ಇವತ್ತು ಜಿಲ್ಲಾಡಳಿತ ಸಮೇತ ಕೂತ್ಕೊಂಡು ರೈತರು ಮತ್ತೆ ವರ್ತಕರ ಮಧ್ಯದಲ್ಲಿ ಒಂದು ಮೀಡಿಯೇಷನ್ ಮಾಡಿ ತಾತ್ಕಾಲಿಕವಾಗಿ ಈ ಸಮಸ್ಯೆಗೆ ಒಂದು ಪರಿಹಾರ ಕಂಡುಕೊಂಡಿದ್ದೀವಿ. ನನ್ನ ಒಂದು ವಿನಂತಿ ಎಲ್ಲ ರೈತ ಬಾಂಧವರು ಮತ್ತೆ ಎಲ್ಲ ನಮ್ಮ ವರ್ತಕ ಮಿತ್ರರು ಕೂಡ ದಯವಿಟ್ಟು ಇದನ್ನ ಲಾಂಗ್ ಟರ್ಮ್ ಆಗಿ ನಾವು ಸೊಲ್ಯೂಷನ್ ಮಾಡೋದಕ್ಕೂ ನೀವು ಅನಿಸಿಕೆಗಳು ಎಲ್ಲ ಕೊಟ್ಟಿದ್ದೀರಿ, ಇದನ್ನು ಕೂಡ ನಾವು ಮಾಡೋಣ. ತಾತ್ಕಾಲಿಕವಾಗಿ ರೈತರಿಗೆ ತೊಂದರೆ ಆಗದೆ ಇರೋ ರೀತಿ, ತಮಗೆ ಕೂಡ ಲಾಸ್ ಆಗದೆ ಇರೋ ರೀತಿ ಒಂದು ಏನು ಮಿಡಲ್ ವೇ, ಮಿಡಲ್ ಪಾತ್ ಅಂತ ನಾವು ಮಾಡಿದ್ದೀವಿ. ದಯವಿಟ್ಟು ಇದಕ್ಕೆ ಸಹಕಾರ ಕೊಡ್ತೀರಾ ಅಂತ ನನ್ನ ನಂಬಿಕೆ. ಧನ್ಯವಾದಗಳು.
ವರ್ತಕರು ಇದ್ದಾರೆ, ಮತ್ತೆ ಅವ್ರ ಪ್ರತಿನಿಧಿ ಇದ್ದಾರೆ, ಮತ್ತೆ ಇಲಾಖೆ APMC ಇದೆ, ತೋಟಗಾರಿಕೆ ಇಲಾಖೆ ಇದೆ. ಈಗ ನಮ್ದು ಏನು ಒತ್ತಾಯಗಳಿದೆ, ನಮ್ ಕುಂದು ಕೊರತೆಗಳೇನಿದೆ ಚರ್ಚೆ ಮಾಡಕ್ ನಾವು ಬಂದಿದ್ದೀವಿ. ಈಗ ಅವ್ರದ್ದು ಏನು ವಿಷಯಗಳಿದೆ ಅವ್ರು ಹೇಳ್ತಾರೆ. ಈಗ ಅದಕ್ಕೆ ಇವರು ಏನು ನೀತಿ ನಿಯಮ ಇಲ್ಲ ಅನ್ನೋ ಅಭಿಪ್ರಾಯ ಇವ್ರು ಹೇಳ್ತಾರೆ. ಬಟ್ ಅವ್ರಿಗೆ ಎಷ್ಟು ಮಟ್ಟಿಗೆ ಮಾರುಕಟ್ಟೆ ಇಲಾಖೆ ಬಗ್ಗೆ ಮಾಹಿತಿ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ ಈಗ. ಮತ್ತೆ ಈಗ ಅದಕ್ಕೆ ಪ್ಯಾರಾಮೀಟರ್ಸ್ ಏನು, FAQ ಏನು, ಅದು ಯಾವ ರೀತಿ ಮಾಡ್ಬೇಕು ಅನ್ನೋದಕ್ಕೆ ತೋಟಗಾರಿಕೆ ಇಲಾಖೆ DD ಅವರು ಇದ್ದಾರೆ. ಅವರೆಲ್ಲರೂ ಮಾತಾಡ್ಲಿ. ಈಗ ಮಾತಾಡಿದ ತಕ್ಷಣಕ್ಕೆ ಏನು ಫೈನಲ್ ಆಗಿಲ್ಲ, ಈಗ ಅದಿನ್ನೂ ತೀರ್ಮಾನವೂ ಆಗಿಲ್ಲ. ಈಗ ಜಿಲ್ಲಾಧಿಕಾರಿ ಅವರು ಪರ್ಮಿಷನ್ ನಾವು ತಗೋತೀವಿ, ನೀವು ಅದಕ್ಕೆ ಸಹಕರಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಿಮ್ಮಲ್ಲಿ ಮತ್ತೆ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತೀನಿ. ಅದಕ್ಕೆ ತಾವು ಕೋಆಪರೇಟ್ ಮಾಡಬೇಕು. ಅಲ್ಲ, ತಾವು ಅವ್ರ ಜೊತೆ ಮಾತಾಡಿ ನಿಮ್ಗೆ ಏನ್ ಸಹಕಾರ ಬೇಕು ನಾವು ಕೊಡ್ತೀವಿ. ಇಷ್ಟು ಹೇಳಿ ನಮ್ಮ ಒಪಿನಿಯನ್ ಮುಗಿಸ್ತೀನಿ. ಜಿಲ್ಲಾಧಿಕಾರಿಗಳು ಮುಗಿಸ್ತೀನಿ.
ನೋಡಿ, 6.5 ಕೆಜಿನೇ ಓಕೆ, 75%, 6 ಕೆಜಿ 75% ಅಂತ ರೈತರು ಕೇಳ್ತಾ ಇದ್ದಾರೆ ನೋಡಿ. ಒಂದು ಡಿಸಿಷನ್ ಮಾಡಿ ಮಿಕ್ಕಿದ್ದು ಮುಂದಕ್ಕೆ ಮಾಡೋಣ.
ಈಗಾಗಲೇ 1 ಕೆಜಿ ಮಾತ್ರ ಅವರು 2 ಕೆಜಿ ಇದ್ದಾರೆ. ಇರೇ 5 ನಿಮಿಷ.
ರೈತರು ಅಧ್ಯಕ್ಷರೆಲ್ಲ ಸೇರ್ಕೊಂಡು, ಮಾಯಾ ಪ್ರಸಾದ್ ಎಲ್ಲ ಸೇರ್ಕೊಂಡು 2 ಕೆಜಿ ತಂದಿದ್ರು. ಸಂದರ್ಭ ಈಗ ಮೇಡಮ್ ಅವ್ರ ಮುಖಾಂತರ ಸಮ್ಮುಖದಲ್ಲಿ ಈಗಾಗಲೇ 1 ಕೆಜಿ ಕಟಪ್ ಮಾಡಿದ್ರೆ ನಾನು ಅರ್ಧ ಕೆಜಿಲಿ ಇದೆ, ಬೇಡಪ್ಪ ಇನ್ನು ಅರ್ಧ ಕೆಜಿ ಸೇರಿಸ್ಕೊಡಿ ಅಂದ್ರೆ 6 ಕೆಜಿಲಿ ಇದ್ದಾರೆ. 6 ಕೆಜಿ ಸೆಕೆಂಡ್ಗೆ ಹಾಕೊಂಡು ಸೆಕೆಂಡ್ಗೆ 80% ಸೇರಿಸಿ ಅಂತ ಹೇಳ್ತಾರಂತ ಸಂದರ್ಭದಲ್ಲಿ 50% 50% ಆಗ್ತಾ ಇದೆ. ಅದರಲ್ಲಿ 75 ನಾರ ಮಾಡ್ಕೊಡಿ ಅಂತ ಸಂದರ್ಭ ಕೇಳಿದಾಗ ಈಗಾಗಲೇ 60%, 60%.
ಅದು ನಾನ್ 60 ಹೇಳ್ದೆ, ನೀವು
65, 65 ಬಿಡಪ್ಪ.
ಮೇಡಮ್ 65 ಅಂದ್ರೆ ನಾನು 60 ಹೇಳಿದ್ದೀನಿ.
ಆಯ್ತು, ಹೋಗ್ಲಿ.
ಅದನ್ನ ನೋಡ್ಕೊಂಡು ಮತ್ತೆ ಈ ಬೇಳೆಕಾಯಿ ಇಂಥದ್ದೆಲ್ಲ ನೋಡ್ಕೊಂಡು ನಿಮ್ಗೆ ಗೊತ್ತಿರುತ್ತೆ. ಮತ್ತೆ ರೈತರಿಗೆ ಯಾವುದೇ ರೀತಿಯಲ್ಲಿ ಅನ್ಯಾಯ ಆಗದಂಗೆ, ಮೋಸ ಆಗದಂಗೆ ಸ್ವಲ್ಪ ಅನುಕೂಲ ಅಂತ ಮಾಡ್ಕೊಡಿಯಪ್ಪ. ಯಾಕಂದ್ರೆ ಬೆಳಗಿಂದ
ಮಾಡ್ಕೊಡ್ತೀವಿ, ಸಮಸ್ಯೆ ಅಂದ್ರೆ ನಾವು ಬರ್ತೀವಿ ನಿಮ್ ಜೊತೆ.